ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತನಂತ ನಮಸ್ಕಾರಗಳು. ಸ್ನೇಹಿತರೆ, ಬುಧವಾರ ಅರ್ಪಿಸ್ತಕ್ಕಂಥ ದಿನ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತು ಸುಸ್ವಾಗತ. ಹಾಗೆ ನಮ್ಮ ಸ್ವಾಹಾದ ಸ್ಟೋರ್ಸಲ್ಲಿ ಅನೇಕ ರೀತಿಯಾದಂಥ ಪೂಜಾ ಸಾಮಗ್ರಿಗಳಿಂದ ಹಿಡಿದು ನೀವು ಮೋಲ್ಡೆಡ್ ದೀಪಗಳು, ಅಂದರೆ ನೀವು ಅಖಂಡ ದೀಪ ಏನನ್ನು ಉರಿಸ್ಬೇಕಾದಂಥ ಸಂದರ್ಭದಲ್ಲಿ ಪ್ಯೂರ್ ಆಗಿರ್ತಕ್ಕಂಥ ತುಪ್ಪದ ಆ ದೀಪಗಳು ಸಿಗುತ್ತೆ. ಜೊತೆಗೆ ಭಾಳ ವಿಶೇಷವಾಗಿ ಅಲ್ಲಿ ಧೂಪಗಳು ಕೂಡ ಸಿಗ್ತಕ್ಕಂಥದ್ದು. ಅದೇ ರೀತಿಯಾಗಿ ನೈಸರ್ಗಿಕವಾಗಿರ್ತಕ್ಕಂಥ ವಿಚಾರಗಳು, ನೈಸರ್ಗಿಕವಾಗಿರ್ತಕ್ಕಂಥ ವಸ್ತುಗಳು ನಮ್ಮ ಸ್ವಾಹ ಸ್ಟೋರಲ್ಲಿ ಸಿಗುತ್ತೆ. ಈವನ್ ನೀವು ಪ್ರತಿದಿನ ಏನಾದರೂ ಈ ಒಂದು ಪ್ರಕ್ರಿಯೆಯನ್ನು ಮಾಡಬೇಕಾದಂಥ ಸಂದರ್ಭದಲ್ಲಿ, ಅಂದರೆ ಅರ್ಥಾತ್ ಏನೇ ಅಗ್ನಿಹೋತ್ರ ಮಾಡ್ತಾ ಇದ್ದೀವಿ ಅಂದಾಗ ಖಂಡಿತವಾಗಿ ಈ ಹೂಡ ಈ ಸಗಣಿಯ ಪೀಸಸ್ಗಳು ಅದು ಕೂಡ ಅಲ್ಲಿ ಲಭ್ಯತೆ ಇರ್ತಕ್ಕಂಥದ್ದು. ತುಪ್ಪ ಆಗಿ ಪ್ರತಿಯೊಂದು ಕೂಡ ನಿಮಗೆ ಆ ಸ್ವಾಹ ಸ್ಟೋರ್ಸಲ್ಲಿ ಹೂವಿನ ಅಂದರೆ ಅಗ್ನಿಕುಂಡಗಳು ಸಿಗ್ತಕ್ಕಂಥದ್ದು ಎಲ್ಲವೂ ಕೂಡ ಆ ಒಂದು ಸ್ವಾಹ ಸ್ಟೋರಲ್ಲಿ ಸಿಗ್ತದೆ. ದಯಮಾಡಿ ನೀವು ಕೊಂಡ್ಕೊಳ್ತಕ್ಕಂಥ ಕೆಲಸ ಮಾಡಿ. Usually the very good product ಕೂಡ ಆಗ್ತಕ್ಕಂಥದ್ದು ಇದೆ. ಇವತ್ತು ಬುಧವಾರ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ, ಹಾಗೆ ಮುಖ್ಯವಾಗಿರ್ತಕ್ಕಂಥ ವಿಚಾರ, ಅಧಿಕಾರಿಗಳ ಜೊತೆ ಉತ್ತಮ ಬಾಂಧವ್ಯತೆ, ಕೆಲಸಗಳಾಗ್ತಾ ಇಲ್ಲ, ಸ್ವಲ್ಪ ಅಡೆತಡೆ ಇದೆ, ಬಾಂಧವ್ಯವಾಗಿ ರಾಜಕೀಯವರ ಜೊತೆ ಒಂದು ಬಾಂಧವ್ಯ, ಕೆಲಸಗಳಾಗ್ತಾ ಇಲ್ಲ. ಈ ಮಂತ್ರಗಳನ್ನು ನಿರಂತರವಾಗಿ ಪಠಣೆ ಮಾಡೋದ್ರಿಂದ ಖಂಡಿತವಾಗಿ ನಿಮಗೆ ಕಾರ್ಯಗಳಲ್ಲಿ ಜಯ. ರಾಜಕೀಯವಾಗಿರ್ತಕ್ಕಂಥವ್ರು, ಅಧಿಕಾರಿಗಳ ಒಟ್ಟಿಗೆ ಇರ್ತಕ್ಕಂಥವ್ರಿಗೆ ಒಂದು ಜಯವನ್ನು ಸಾಧನೆ ಮಾಡ್ತಕ್ಕಂಥದ್ದು ಈ ಮಂತ್ರದ ಮುಖೇನ ಸಿಗುತ್ತೆ. ವೆರಿ ಸಿಂಪಲ್ ಮಂತ್ರ ಕೊನೆಯಲ್ಲಿ ನಾನು ತಿಳಿಸ್ಕೊಡ್ತೇನೆ. ಇದನ್ನು ಮೊದಲು ಪಂಚಾಂಗ ಶ್ರವಣವನ್ನು ಮಾಡಿ ತದನಂತರ ದ್ವಾದಶ ರಾಶಿಗಳ ಫಲಾನುಫಲ ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ಬುಧವಾರ ಈ ದಿನ ಏಕಾದಶಿ ತಿಥಿ ಇರ್ತಕ್ಕಂಥದ್ದು. ಏಕಾದಶಿ ತಿಥಿ ಯಾರಾದರೂ ಆಚರಣೆ ಮಾಡ್ತಕ್ಕಂಥವ್ರಿಗೆ ಭಾಳ ವಿಶೇಷವಾಗಿ ಬುಧವಾರ ಬಂದಿರೋದ್ರಿಂದ ವಿಷ್ಣುವಿನ ಅನುಗ್ರಹ ಪ್ರಾಪ್ತಿ ಆಗ್ತಕ್ಕಂಥಿರುತ್ತೆ, ಆರೋಗ್ಯ ವೃದ್ಧಿಯನ್ನು ಕೊಡ್ತಕ್ಕಂಥದ್ದು ಇರುತ್ತೆ. ಯಾಕೆಂದರೆ ಮೂರು ಮತ್ತು ಆರು ಅಧಿಪತಿ ಯಾರು? ಆರರ ಅಧಿಪತಿನೇ ಬುಧ ಆಗಿರೋದ್ರಿಂದ ನಿಮಗೆ ಖಂಡಿತವಾಗಿ ಆರೋಗ್ಯ ವೃದ್ಧಿ ಏಕಾದಶಿ ಬುಧವಾರ ಬಂದಿದೆ, ಶುಭ ಕೊಡುತ್ತೆ. ಶುಕ್ಲಪಕ್ಷ, ಆಯುಷ್ಮಾನ್ ಯೋಗ, ವಾಣಿಜ್ಯ ಹಾಗೆ ವಿಷ್ಟೀಕರಣ ಇರ್ತಕ್ಕಂಥದ್ದು. ಚಂದ್ರ ಪೂರ್ವಾಷಾಢ ನಕ್ಷತ್ರ ಧನುರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತು ಧನುರಾಶಿ ಅಂದರೆ ಶುಕ್ರನ ನಕ್ಷತ್ರದಲ್ಲಿ ಸ್ಥಿತ. ಯಾರು ಈ ದಿನ ಹುಟ್ಟತಕ್ಕಂಥವ್ರು ಶುಕ್ರ ದಶದಿಂದ ಇವರ ಜೀವನ ಪ್ರಾರಂಭ ಅಂತ ಕೂಡ ನೋಡಿದ್ವಿ. ಹಾಗೆ ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಮಧ್ಯಾಹ್ನ ಹನ್ನೆರಡು ಗಂಟೆ ಹತ್ತೊಂಬತ್ತು ನಿಮಿಷದಿಂದ ಒಂದು ಗಂಟೆ ಐವತ್ತೊಂದು ನಿಮಿಷದವರೆಗೂ. ಯಮಗಂಡ ಕಾಲ ಬೆಳಿಗ್ಗೆ ಏಳು ಗಂಟೆ ನಲವತ್ತೆರಡು ನಿಮಿಷದಿಂದ ಒಂಬತ್ತು ಗಂಟೆ ಹದಿನೈದು ನಿಮಿಷ ಬೆಳಗಿನವರೆಗೂ. ಹಾಗೆ ಗುಳಿಕ ಕಾಲ ಬೆಳಗ್ಗೆ ಹತ್ತು ಗಂಟೆ ನಲವತ್ತೇಳು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಹತ್ತೊಂಬತ್ತು ನಿಮಿಷದವರೆಗೂ. ಹಾಗೆ ಇವತ್ತಿನ ದುಷ್ಟ ಮುಹೂರ್ತವನ್ನು ವೀಕ್ಷಣೆ ಮಾಡೋದಾದರೆ ಬೆಳಗ್ಗೆ ಹನ್ನೊಂದು ಗಂಟೆ ಐವತ್ತೈದು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ನಲವತ್ತೈದು ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಸಂಜೆ ನಾಲ್ಕು ಗಂಟೆ ಐವತ್ತೊಂಬತ್ತು ನಿಮಿಷದಿಂದ ಐದು ಗಂಟೆ ಐವತ್ತು ನಿಮಿಷ ಸಂಜೆಯವರೆಗೂ ಕಂಟಕ ಮೃತ್ಯುದೋಷ ಆ ಒಂದು ಪೀರಿಯಡ್ ಉತ್ತಮ ಸಮಯವಲ್ಲ. ಸ್ನೇಹಿತರೆ, ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ತಿಳ್ಕೊಳ್ತಕ್ಕಂಥ ಸಮಯ. ಮೊದಲು ಮೇಷರಾಶಿಯವರ ಒಂದು ಫಲಾನುಫಲಗಳು. ಮೇಷರಾಶಿಯವರಿಗೆ ನೋಡಿ, ಇದರ ಮೃಷ್ಟಾನ್ನ ಭೋಜನವನ್ನು ಸವಿತಕ್ಕಂಥದ್ದು ಇರುತ್ತೆ. ಹಾಗೆ ಸುಖ, ಒಂದು ಸುಖಾಸೀನ, ಒಂದು ಲಕ್ಸುರಿ ಲೈಫ್ ನೀಡ್ ಮಾಡ್ತಕ್ಕಂಥದ್ದು. ಹಾಗೆ ಹಿರಿಯರ ಸಹಾಯದಿಂದ, ತಂದೆಯ ಸಹಾಯದಿಂದ ಒಂದು ವಾಹನ ಖರೀದಿ ಯೋಗ ಲಾಭ ಲಭ್ಯತೆ ಇರ್ತಕ್ಕಂಥದ್ದು ಇರ್ತದೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹಿನ್ನಡೆ ಇರ್ತಕ್ಕಂಥ ಕಾಲ. ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತದೆ. ದಾಂಪತ್ಯದ ವಿಚಾರದಲ್ಲಿ ವಿಶೇಷವಾಗಿರ್ತಕ್ಕಂಥ ಲಾಭ ಲಭ್ಯತೆ ಮೇಷರಾಶಿಯವರಿಗೆ ತೋರ್ತದೆ. ಶುಭದ ದಿನಗಳಲ್ಲಿ ಕೂಡ ಒಂದು ಕೂಡ ಒಳ್ಳೆಯದಾಗಲಿ. ಅದೇ ರೀತಿಯಾಗಿ ಆ vrishabha ರಾಶಿಯವರ ಫಲಾನುಫಲಗಳು ನೋಡೋದಾದರೆ ಕ್ರಿಯೇಟಿವ್ ತುಂಬ ವೆರಿ ಗುಡ್ ಇರ್ತಕ್ಕಂಥ, ಕ್ರಿಯೇಟಿವಿಟಿ ತುಂಬ ಚೆನ್ನಾಗಿರುತ್ತೆ. ಆದರೆ ಮಾತಿನ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ತಾವು ಸ್ಕ್ರಿಪ್ಟ್ ರೈಟರ್ ಆಗಿದ್ದರೆ ಡೀಪಾಗಿ ಬರ್ತಕ್ಕಂಥ ಸಾಧ್ಯತೆ ಬರುತ್ತೆ. ನಿಮ್ಮ ದಾಖಲೆಗಳನ್ನು ಸರಿಯಾದಂಥ ರೀತಿಯಲ್ಲಿ ಬಳಸ್ಕೋಬೇಕು. ಜೊತೆಗೆ ನಿಮ್ಮ ಸಹೋದರಿಗಳ ಹತ್ತಿರ ಮನಸ್ತಾಪಗಳನ್ನು ಮಾಡ್ಕೊಳ್ಬೇಡಿ. ಸಾಧ್ಯವಾದಷ್ಟು ಸಹಿತ ಒಂದು ಕ್ರಿಯೇಟಿವಿಟಿ ಜಾ ಬಳಸ್ಕೊಳ್ಳಿ. ಮಾಧ್ಯಮದಲ್ಲಿರ್ತಕ್ಕಂಥವ್ರಿಗೆ ವಿಶೇಷವಾಗಿರ್ತಕ್ಕಂಥ ಒಂದು ಫಲಪ್ರಾಪ್ತಿ ಇರ್ತ ಇರ್ತಕ್ಕಂಥದ್ದು ಇರ್ತದೆ. ಸ್ವಲ್ಪ ವರೀಡ್ ಆಗಿರ್ತಕ್ಕಂಥ ದಿನ ಈ ವೃಷಭ ರಾಶಿಯವ್ರಿಗೆ. ಈ ವಾಹನ ಚಾಲಕರಿಗೆ ಸ್ವಲ್ಪ ಡಿಫಿಕಲ್ಟೀಸ್ನ ಫೇಸ್ ಮಾಡ್ತಕ್ಕಂಥದ್ದು ಇರೋದ್ರಿಂದ ಸಾಧ್ಯವಾದರೆ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ದುರ್ಗಾ ಮಾತೆಗೆ ಅಕ್ಕಿಯನ್ನು ದಾನ ಮಾಡಿ. ಒಂದು ರೇಷ್ಮೆ ವಸ್ತ್ರದಲ್ಲಿ ಒಂದು ಬಗಸೆವಷ್ಟು ಶುದ್ಧ ಅಕ್ಕಿಯನ್ನು ಹಾಕ್ಕೊಂಡು ಅದಕ್ಕೆ ಎಲೆ ಅಡಿಕೆ ದಕ್ಷಿಣೆಯನ್ನು ಇಟ್ಟು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ. ಜೊತೆಗೆ ಓಂ ದುಂ ದುರ್ಗಾಯೈ ನಮಃ ಮಂತ್ರಗಳನ್ನು ಪಠನೆ ಮಾಡಿ ವಿಶೇಷವಾಗಿರ್ತಕ್ಕಂಥ ಫಲಪ್ರಾಪ್ತಿಯಾಗುತ್ತೆ. ಮಿಥುನ ರಾಶಿಯವರ ಫಲಾಫಲ ಹೇಗಿರ್ತಕ್ಕಂಥದ್ದು. ಆ ಮಿಥುನ ರಾಶಿಯವರಿಗೆ ಕುಟುಂಬ ಸೌಖ್ಯ ಅಂತ ನೋಡಿದ್ವಿ. ಕಂಕಣ ಭಾಗ್ಯ ಲಭ್ಯತೆ ಇರ್ತದೆ. ಸಂಗಾತಿಯೊಟ್ಟಿಗೆ ಉತ್ತಮ ಬಾಂಧವ್ಯವಾಗಿದ್ದು ಪ್ರೀತಿಯ ವಿಚಾರದಲ್ಲಿ ಯಶಸ್ಸನ್ನು ಸಿಗ್ತಕ್ಕಂಥ ಇರುತ್ತೆ. ಕಂಕಣ ಭಾಗ್ಯದ ಲಭ್ಯ ಖಂಡಿತವಾಗಿ ವ್ಯಾಪಾರ ವಹಿವಾಟುಗಳು ಚೆನ್ನಾಗಿರ್ತಕ್ಕಂಥದ್ದಿರುತ್ತೆ. ಮನೋಕಾಮನೆಗಳು ಈಡೇರ್ತಕ್ಕಂಥ ಕಾಲ ಈ ಮಿಥುನ ರಾಶಿಯವ್ರಿಗಿದೆ. ವಿದ್ಯಾರ್ಥಿಗಳಿಗೂ ಶುಭದ ಕಾಮನೆಗಳಿರ್ತಕ್ಕಂಥ ಅಂದರೆ ಶುಭವನ್ನು ಇರ್ತಕ್ಕಂಥದ್ದಿರುತ್ತೆ. ದಾಂಪತ್ಯದಲ್ಲಿ ಶುಭತ್ವ ಈ ದಿನ ಇದೆ. ಶುಭವಾಗಲಿ, ಒಳ್ಳೆಯದಾಗಲಿ. ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ ಇರ್ತಕ್ಕಂಥದ್ದು ಖಂಡಿತವಾಗಿ ಶುಭದ ದಿನ.
ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೆಯುತ್ತೆ. ಕೆಲಸದಲ್ಲಿ ವಿಶೇಷವಾಗಿರ್ತಕ್ಕಂಥ ಫಲಪ್ರಾಪ್ತಿ ಆಗುತ್ತೆ. ಆದರೆ ಸ್ವಲ್ಪ ಮಟ್ಟಿಗೆ ದಾಂಪತ್ಯದ ವಿರಸದಲ್ಲಿ ಬರ್ತದೆ. ಯಾಕೆಂದರೆ ನಿಮ್ಮ ಕೋಪದ ತಾ ವಾತಾವರಣದಿಂದ ದಾಂಪತ್ಯದಲ್ಲಿ ವಿರಸ ಬರ್ತಕ್ಕಂಥ ಸಾಧ್ಯತೆ ಇರ್ತದೆ. ಆರರ ಸ್ಥಾನ ಸ್ವಲ್ಪ ಮಟ್ಟಿಗೆ ಸಾಲದ ವಿಚಾರದಲ್ಲಿ, ಅಂದರೆ ನೀವು ಸಾಲ ತೀರಿಸ್ತಕ್ಕಂಥ ದಿನ ಪ್ರಯತ್ನದಿಂದ ಲಾಭದ ಅದೊಂದು ಲಾಭವಾಗಿ ಪರಿಣಾಮ ಆಗುತ್ತೆ. ಅದೇ ಹಾಗೆ ಅನೇಕ ದಿನಗಳಿಂದ ನಿಂತಿರ್ತಕ್ಕಂಥ ಹಣ ಈ ದಿನ ಫ್ಲೋ ಆಗ್ತಕ್ಕಂಥ ಸಾಧ್ಯತೆಯೂ ಕೂಡ ಬರ್ತದೆ. ಕಟಕ ರಾಶಿಯಲ್ಲಿರ್ತಕ್ಕಂಥವ್ರು ವಿದ್ಯಾರ್ಥಿಗಳು ಕೂಡ ಶುಭತ್ವ ಇರ್ತಕ್ಕಂಥದ್ದು ಇರುತ್ತೆ. ಸ್ವಲ್ಪ ಕೆಲಸ ಪ್ರಾಪ್ತಿ ಆಗ್ತಕ್ಕಂಥದ್ದು, ಕೆಲಸ ಹುಡುಕ್ತಾ ಇದ್ದೀರಿ ಕಟಕ ರಾಶಿಯವರಿಗೆ ಕೆಲಸ ಪ್ರಾಪ್ತಿ ಆಗ್ತಕ್ಕಂಥದ್ದಿದೆ, ಶುಭವಾಗ್ತದೆ. ಅದೇ ರೀತಿಯಾಗಿ ಸಿಂಹ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು. ಸಿಂಹರಾಶಿಯವರಿಗೆ ವಿಶೇಷವಾಗಿ ಹಣಕಾಸಿನ ವಿಚಾರದಲ್ಲಿ ಎಚ್ಚರವಾಗಿರಿ. ಮೋಸ ಹೋಗ್ತಕ್ಕಂಥ ಸನ್ನಿವೇಶ ಹಣಕಾಸಿನ ವಿಚಾರದಲ್ಲಿದೆ. ಸ್ನೇಹಿತರಿಂದ ಮೋಸ ಹೋಗ್ಬೋದು, ಅಥವಾ ನೀವು ಟ್ರೇಡಿಂಗ್ ಆಡ್ತಾ ಇದ್ರೆ ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ವ್ಯಾಪಾರ ವಹಿವಾಟುಗಳು ಸ್ವಲ್ಪ ಡೌನ್ ಆಗ್ತದೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಉತ್ತಮವಾಗಿರ್ತಕ್ಕಂಥ ಭವಿಷ್ಯವಿಲ್ಲ ಈ ದಿನ. ಬಂಡವಾಳ ರಹಿತವಾಗಿರ್ತಕ್ಕಂಥ ಕೆಲಸದಲ್ಲಿ ಮಾತ್ರ ಯಶಸ್ಸನ್ನು ಕೊಡುತ್ತೆ. ಮಕ್ಕಳು ಸ್ವಲ್ಪ ಖರ್ಚುಗಳನ್ನು ಜಾಸ್ತಿ ತರ್ಬೋದು ಸಿಂಹರಾಶಿಯಲ್ಲಿರ್ತಕ್ಕಂಥವ್ರು. ಸಾಧ್ಯವಾದರೆ ಹಿರುವೆಗುಡಿಗೆ ಸಕ್ಕರೆಯನ್ನು ಹಾಕಿ ದುರ್ಗಾ ಮಂತ್ರಗಳನ್ನು ಪಠನೆ ಮಾಡ್ತಕ್ಕಂಥದ್ದು ಅತಿ ಮುಖ್ಯ. ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. ಅಫ್ಕೋರ್ಸ್ ಕನ್ಯಾ ರಾಶಿಯವರಿಗೆ ಧನಪ್ರಾಪ್ತಿಯ ದಿನ, ಕಂಕಣ ಯೋಗ್ಯ ಭಾಗಲಭ್ಯ ಇರ್ತಕ್ಕಂಥದ್ದು, ನಿಮ್ಮ ಆಸೆ ಮನೋಕಾಮನೆಗಳು ಈಡೇರ್ತಕ್ಕಂಥ ದಿನ. ಖಂಡಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಲಭ್ಯತೆ ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರಿಗೆ. ತಾಯಿಯಿಂದ ಸಹಾಯದ ಲಭ್ಯತೆ ಇರ್ತದೆ, ಅತ್ತೆಯಿಂದ ಲಭ್ಯ ಸಹಾಯ ಲಭ್ಯತೆ ಇರತಕ್ಕಂಥದ್ದು ಇರ್ತದೆ. ಹಾಗೆ ವಿದ್ಯಾರ್ಥಿಗಳಿಗೂ ಕೂಡ ಶುಭದ ದಿನ ಒಂದರಲ್ಲಿ ಕೂಡ ಒಂದಾಗ್ತಕ್ಕಂಥದ್ದಿದೆ. ಖಂಡಿತವಾಗಿ ಕನ್ಯಾ ರಾಶಿಯವರಿಗೆ ಮನೋಕಾಮನೆಗಳು ಈಡೇರ್ತಕ್ಕಂಥದ್ದು ಸಾಧ್ಯತೆ ತುಂಬ ಜಾಸ್ತಿ ಇದೆ, ಶುಭವಾಗಲಿ. ಅದೇ ರೀತಿಯಾಗಿ ತುಲಾರಾಶಿಯವರಿಗೆ ಖಂಡಿತವಾಗಿ ಹೆಸರು ಕೀರ್ತಿ ಪ್ರತಿಷ್ಠೆ ಲಭ್ಯತೆ. ತಮ್ಮ ಒಂದು ಶಕ್ತಿಯಿಂದ ಅಂದರೆ ತೋಳ್ಬಲದಿಂದ ತಾವು ನಮ್ಮ ತಮ್ಮ ಕಾರ್ಯ ಪ್ರವೃತ್ತರಾಗ್ತಕ್ಕಂಥದ್ದು, ಕೆಲಸ ಪ್ರವೃತ್ತಿ ಇರ್ತಕ್ಕಂಥದ್ದು, ನಿಮ್ಮ ಪ್ರಯತ್ನದಿಂದ ಒಳ್ಳೆಯ ಸ್ಥಾನ, ರಾಜಕೀಯ ಲಭ್ಯತೆ ಜೊತೆಗೆ ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಹೆಚ್ಚಿಸ್ಕೊಳ್ಳಿಕ್ಕೋಸ್ಕರ ಶುಭವನ್ನು ಮಾಡ್ತಕ್ಕಂಥದ್ದಿದೆ. ನಿಮ್ಮ ಕೆಲಸದಲ್ಲೂ ಕೂಡ ಉತ್ಕೃಷ್ಟತೆಯನ್ನು ಕಾಣ್ತಕ್ಕಂಥದ್ದು ದಿನ. ವಿದ್ಯಾರ್ಥಿಗಳಿಗೂ ಶುಭತ್ವ ಇರ್ತಕ್ಕಂಥದ್ದು, ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ವಿರಸಗಳು ಕಾಣಿಸ್ತಕ್ಕಂಥದ್ದಿರೋದ್ರಿಂದ ಒಂದು ಸಣ್ಣ ಪುಟ್ಟ ದುರ್ಗಾ ಮಂತ್ರಗಳನ್ನು ಹೇಳ್ತಕ್ಕಂಥ ಕೆಲಸ ಮಾಡಿ ಶುಭ ಆಗುತ್ತೆ. ಹಾಗೆ ವೃಶ್ಚಿಕ ರಾಶಿಯವರಿಗೆ ಸಪ್ತಮಾಧಿಪತಿ ನವಮದಲ್ಲಿ, ಹಾಗೆ ಧನಸ್ಥಾನದಲ್ಲಿ ಚಂದ್ರನಿದ್ದಾನೆ. ಖಂಡಿತವಾಗಿ ಭಾಗ್ಯೋದಯದ ಕಾಲ, ದೂರ ಪ್ರಯಾಣಗಳು, ಪ್ರಯಾಣದಿಂದ ಲಾಭ, ಹಾಗೆ ಇದ್ದಕ್ಕಿದ್ದಾಗೆ ಧನಾಗಮ ಬರ್ತಕ್ಕಂಥದ್ದು ಇರ್ತದೆ. ಆರೋಗ್ಯದಲ್ಲಿ ಉತ್ತಮ ಇರ್ತಕ್ಕಂಥದ್ದು ಇರ್ತದೆ. ಎರಡನೇ ಮದುವೆಗೆ ಅಂದರೆ ಏನಾದರೂ ಮದುವೆ ಆಗ್ತೀವಿ, ವಿಶೇಷವಾಗಿರ್ತಕ್ಕಂಥ ಫಲಪ್ರಾಪ್ತಿ ಶುಭವನ್ನಾಗ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಸೋಂಬೇರಿತನ ಕಾಡ್ತಕ್ಕಂಥದ್ದು ಇರುತ್ತೆ.
ಸಾಧಾರಣವಾಗಿರ್ತಕ್ಕಂಥ ಫಲ ಬಿಸ್ನೆಸ್ ಮನ್ಗಳಿಗಿರ್ತಕ್ಕಂಥದ್ದಿರುತ್ತೆ. ಇದ್ದಕ್ಕಿದ್ದಾಗೆ ಧನಾಗಮ ಶುಭವನ್ನು ಕೊಡ್ತಕ್ಕಂಥದ್ದು ಈ ದಿನ ಶುಭತ್ವ ಇದೆ. ಖಂಡಿತವಾಗಿ ಶುಕ್ರನ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ಶುಭವಾಗ್ತದೆ. ಧನುರಾಶಿಯ ಫಲಾಫಲ ಆಗಿರ್ತಕ್ಕಂಥದ್ದು ಸ್ವಲ್ಪ ಕೆಲಸದ ಒತ್ತಡ ಇರ್ತಕ್ಕಂಥದ್ದು, ಆರೋಗ್ಯದ ವಿಚಾರದಲ್ಲಿ ಕಿರಿಕಿರಿ ಇರ್ತಕ್ಕಂಥದ್ದು ಇರುತ್ತೆ. ಇದ್ದಕ್ಕಿದ್ದಾಗೆ ಧನಾಗಮ ಬರ್ಬೋದು, ಹನ್ನೆರಡು ಮನಿ ಬರ್ತಕ್ಕಂಥದ್ದು ಇರುತ್ತೆ. ವ್ಯತಿರಿಕ್ತವಾಗಿರ್ತಕ್ಕಂಥ ದಿನ ಧನುರಾಶಿಯವ್ರಿಗೆ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿಕೊಂಡು ಈ ದಿನ ಶ್ರೀ ಸೂಕ್ತವನ್ನು ಪಠನೆ ಮಾಡಿಕೊಳ್ಳಿ. ಸಾಧ್ಯವಾದರೆ ದುರ್ಗಾ ದೇವಸ್ಥಾನಕ್ಕೆ ಕನಗಲ ಪುಷ್ಪವನ್ನು ಕೊಟ್ಟು ಪ್ರಾರ್ಥನೆಯನ್ನು ಮಾಡಿ, ಖಂಡಿತ ಶುಭವಾಗ್ತದೆ. ಅದೇ ರೀತಿಯಾಗಿ ಮಕರ ರಾಶಿಯವರಿಗೆ ಖಂಡಿತವಾಗಿ ವಿಶೇಷವಾಗಿರ್ತಕ್ಕಂಥ ಫಲಪ್ರಾಪ್ತಿ, ಕಂಕಣ ಭಾಗ್ಯದ ಲಭ್ಯತೆ, ಪ್ರೀತಿಸಿ ಪ್ರೀತಿಸಿದವರನ್ನ ಒರೆಸ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಯೋಗಾಧಿಪತಿ ಸಪ್ತಮ ಸ್ಥಾನ ಕೇಂದ್ರದಲ್ಲಿದ್ದಾನೆ. ಒಂದು ರೀತಿಯಾಗಿ ರಾಜಯೋಗದ ಕಾಲ ಮಕರ ರಾಶಿಯವರಿಗೆ. ಖಂಡಿತವಾಗಿ ವಿಶೇಷವಾಗಿರ್ತಕ್ಕಂಥ ಫಲ, ನಿಮ್ಮ ಮನೋಕಾಮನೆಗಳು ಈಡೇರ್ತಕ್ಕಂಥ ಕಾಲ, ವ್ಯಾಪಾರ ವಹಿವಾಟುಗಳು, ಕಂಕಣ ಭಾಗ್ಯದ ಲಭ್ಯತೆ, ಎಲ್ಲ ವಿಚಾರದಲ್ಲಿ ಎಲ್ಲ ಕೆಟಗರಿ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ಇದನ್ನ ವಿಶೇಷ ಫಲಪ್ರಾಪ್ತಿ. ಅದೇ ರೀತಿಯಾಗಿ ಕುಂಭರಾಶಿಯವ್ರಿಗೂ ಸಹಿತವಾಗಿ ನಾಲ್ಕು ಮತ್ತು ಒಂಬತ್ತರ ಅಧಿಪತಿಯಾಗಿರ್ತಕ್ಕಂಥದ್ದು, ಚಂದ್ರ ಲಾಭಸ್ಥಾನದಲ್ಲಿರ್ತಕ್ಕಂಥದ್ದು, ಕೆಲಸ ಪ್ರಾಪ್ತಿ ಇರ್ತಕ್ಕಂಥದ್ದು, ವಾಹನ ಖರೀದಿ ಲಾಭ ಲಭ್ಯತೆ ಇರ್ತಕ್ಕಂಥದ್ದು ಇರ್ತದೆ. ಕ್ರಿಯೇಟಿವಿಟಿಯಿಂದ ನಿಮ್ಮ ಕೆಲಸ ಕಾರ್ಯಗಳನ್ನು ತಾವು ಸರಿದೂಗಿಸ್ಕೊಳ್ತೀರಾ. ಮ್ಯಾಕ್ಸಿಮಮ್ ನೀವು ಕುಂಭರಾಶಿಯವ್ರಿಗೂ ಕೂಡ ಶುಭದ ದಿನದಲ್ಲಿ ಒಂದು ಕೂಡ ಲಾಭವಾಗಿ ಪರಿಣಾಮ ಆಗ್ತಕ್ಕಂಥದ್ದಿರುತ್ತೆ. ಚಟ ದಾಸ್ಯರಾಗಿದ್ದರೆ, ಚಟಗಳಿದ್ದರೆ ಖಂಡಿತ ಈ ದಿನ ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ಅದನ್ನು ಕಂಟ್ರೋಲ್ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಶಿವನ ಮಂತ್ರಗಳನ್ನು ಪಠನೆ ಮಾಡ್ತಕ್ಕಂಥದ್ದು ಅತಿ ಮುಖ್ಯ. ಕೊನೆಯದಾಗಿ meena rashi ನೋಡಿ. meena rashi ಮೂರು ಮತ್ತು ಎಂಟರ ಅಧಿಪತಿ ಪಂಚಮ ಸ್ಥಾನದಲ್ಲಿ ಸ್ಥಿತವಾಗಿರೋದ್ರಿಂದ ಒಂದು ಸ್ವಲ್ಪ ಮಟ್ಟಿಗೆ ಕ್ಲೇಶಗಳು ಕಾಣಿಸ್ಕರ್ತಕ್ಕಂಥದ್ದಿರುತ್ತೆ. ಹಣಕಾಸು ವಹಿವಾಟುಗಳು ಸ್ವಲ್ಪ ಡೌನ್ ಆಗ್ತದೆ. ಅದು ಕ್ರಿಯೇಟಿವಿಟಿಯಲ್ಲಿರ್ತಕ್ಕಂಥವ್ರಿಗೆ the best. ಯಾರು ಈ ಟ್ರೇಡಿಂಗಲ್ಲಿರ್ತಕ್ಕಂಥವ್ರಿಗೆ the best. ಹಾಗೆ ಯಾರು ಸೇಲ್ಸ್ ಮೆನ್ ಆಗಿರ್ತಕ್ಕಂಥವ್ರು, ಸೇಲ್ಸ್ ಎಕ್ಸಿಕ್ಯೂಟಿವ್ ಆಗಿರ್ತಕ್ಕಂಥವ್ರಿಗೆ the best. ಹಾಗೆ ತಾವು ನೆರೆಹೊರೆಯೊಟ್ಟಿಗೆ ಉತ್ತಮ ಬಾಂಧವ್ಯತೆಯನ್ನು ಇಟ್ಕೊಳ್ತಕ್ಕಂಥದ್ದು ಇರ್ತದೆ. ನಿಮ್ಮ ನಾಲೆಡ್ಜು ಕ್ರಿಯೇಟಿವ್ ಆಗಿರ್ತಕ್ಕಂಥದ್ದು, ಹೊಸ ಆವಿಷ್ಕಾರವನ್ನು ಮಾಡ್ತಕ್ಕಂಥ ಗುಣಧರ್ಮ ಇರ್ತಕ್ಕಂಥದ್ದು ಇರುತ್ತೆ. ಸ್ವಲ್ಪ ಮಟ್ಟಿಗೆ ಹೆಣ್ಣು ಮಕ್ಕಳಿಂದ, ಅಂದರೆ ಮಕ್ಕಳು, ಹೆಣ್ಣು ಮಕ್ಕಳಿದ್ದರೆ ನಿಮಗೆ ಅದರಿಂದ ಸ್ವಲ್ಪ ಸಣ್ಣ ಪುಟ್ಟ ಖರ್ಚುಗಳು ಜಾಸ್ತಿ ಆಗ್ತಕ್ಕಂಥ ದಿನ ಇರೋದ್ರಿಂದ ಸಾಧ್ಯವಾದರೆ ದುರ್ಗಾರಾಧನೆಯನ್ನು ಮಾಡ್ಕೊಳ್ಳಿ, ಖಂಡಿತವಾಗಿ ಶುಭ ಆಗುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸರ್ಕಾರದ ಅಧಿಕಾರಿಗಳ ಜೊತೆ, ಸರ್ಕಾರ ರಾಜಕೀಯವರ ಜೊತೆ ಕೆಲಸ ಕಾರ್ಯಗಳು ವಿಳಂಬತೆಯನ್ನು ಆಗ್ತಿದೆ. ಅವರ ಮನಸ್ಸನ್ನು ಹೇಗೆ ಪರಿವರ್ತನೆ ಅಂದರೆ ಒಳಿಸ್ಬೇಕು, ನನ್ನ ಕೆಲಸ ಆಗಬೇಕು, ಏನು ಮಾಡಬೇಕು ಗುರುಗಳೇ? ನಿರಂತರವಾಗಿ ಓಂ ಉಂ ಫಟ್, ಭಾಳ ವಿಶೇಷವಾಗಿರ್ತಕ್ಕಂಥ ಮಂತ್ರ ಓಂ ಹುಂ ಫಟ್. ಯಾವ ಯಾರ ಲಾವ ಹ ಹಾಕಂಬು ಹುಂ ಫಟ್, ಓಂ ಹುಂ ಫಟ್, ಓಂ ಹುಂ ಫಟ್, ಈ ಮಂತ್ರ ನಿರಂತರವಾಗಿ ಪಠನೆ ಮಾಡಿ ನಿಮ್ಮ ಅಡೆತಡೆಗಳು ದೂರವಾಗಿ ನಿಮ್ಮ ಕಾರ್ಯಗಳು ಯಶಸ್ಸನ್ನು ಕೊಡುತ್ತೆ, ಯಶಸ್ಸಿನ ದಾರಿಗೆ ಕರ್ಕೊಂಡೋಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.